ವೀಕ್ಷಕರೇ, ನೀವು ಪ್ರೀತಿಸಿದ ಹುಡುಗಿ, ಹೌದಾ, ನೀವು ಎಷ್ಟೋ ವರ್ಷಗಳಿಂದ ಪ್ರೀತಿ ಮಾಡಿರ್ತೀರಿ. ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ನೀವಿಬ್ಬರೂ ದೂರ ಆಗಿದ್ರೆ, ಅಥವಾ ನಿಮ್ಮ ಹುಡುಗಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ಮದುವೆಗೆ ಒಪ್ತಾ ಇಲ್ಲ, ಎಷ್ಟು ವರ್ಷ ಪ್ರೀತಿ ಮಾಡಿ ಇವಾಗ ಗುರುಗಳೇ ಮದುವೆಗೆ ಒಪ್ತಾ ಇಲ್ಲ, ಅವರು ಮನೆಯಲ್ಲಿ ತೋರಿಸಿದ ಹುಡುಗನ್ನ ಮದುವೆ ಆಗ್ತಾ ಇದ್ದಾಳೆ ಅಂತ ಏನಾದರೂ ತಲೆ ಕೆಡಿಸ್ಕೊಂಡಿದ್ರೆ, ಇವತ್ತು ನಾನು ಹೇಳುವಂಥ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ನೀವು ಎಲ್ಲೇ ಇದ್ರೂ ಹುಡುಗಿ ನಿಮ್ಮ ಹುಡುಗಿ ಕ್ಷಣಾರ್ಧದಲ್ಲಿ ವಶೀಕರಣ ಆಗ್ತಾಳೆ. ವೀಕ್ಷಕರೇ, ನೀವು ಹೇಳಿದ ರೀತಿಯಲ್ಲೇ ಕೇಳ್ತಾಳೆ. ನೀವು ಹೋಗಂದರೆ ಹೋಗಬೇಕು, ಬಾ ಅಂದರೆ ಬರಬೇಕು, ನಿಮ್ಮನ್ನು ಬಿಟ್ಟರೆ ಯಾರನ್ನೂ ಮದುವೆ ಆಗಬಾರ್ದು. ಆ ರೀತಿಯಾಗಿ ಬಲಿಷ್ಠವಾಗಿ ಅವಳ ಮೇಲೆ ಈ ವಶೀಕರಣದ ಪ್ರಯೋಗ ಪ್ರಯೋಗ ಆಗುತ್ತೆ. ಯಾವ ರೀತಿ ಮಾಡಬೇಕು? ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಕಿರಿಕಿರಿ ಅಥವಾ ನಿಮ್ಮಿಂದ ಯಾರಾದರೂ ದೂರ ಆಗಿದ್ದರೆ ವೀಕ್ಷಕರೇ, ನೀವು ಸುಲಭವಾಗಿ ಅವ್ರನ್ನ ವಶೀಕರಣವನ್ನು ಮಾಡ್ಕೋಬೋದು. ನೀವು ಕೂತ್ಕೊಂಡು ಜಾಗದಲ್ಲೇ ಮಾಡ್ಬೋದು, ಬೇರೆ ಎಲ್ಲೂ ಹೋಗಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ವೀಕ್ಷಕರೇ, ನಾನು ಹೇಳುವ ರೀತಿಯಲ್ಲಿ ಮಾಡಿ ನೀವು ಯಾರನ್ನ ಬೇಕಾದರೂ ಕ್ಷಣಾರ್ಧದಲ್ಲಿ ವಶೀಕರಣವನ್ನು ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿರೋದು ವೀಕ್ಷಕರೇ, ಎರಡು ತುಳಸಿ ಎಲೆ, ಉಪ್ಪು, ಒಂದು ಕಪ್ಪು ಬಟ್ಟೆ. ವೀಕ್ಷಕರೇ, ಒಂದು ತುಳಸಿ ಎಲೆ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕು, ಇನ್ನೊಂದು ತುಳಸಿ ಎಲೆ ಮೇಲೆ ಯಾರನ್ನ ನೀವು ವಶೀಕರಣವನ್ನು ಮಾಡ್ಕೋಬೇಕು ಅವರ ಹೆಸರನ್ನು ಬರಿಬೇಕು. ಅದಾದ ನಂತರ ವೀಕ್ಷಕರೇ, ಎರಡೂ ತುಳಸಿ ಎಲೆಯನ್ನು ಉಪ್ಪಲ್ಲಿ ಹಾಕಿ ಸಂಪೂರ್ಣವಾಗಿ ಆ ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಬೇಕು. ಕಟ್ಟಿಬಿಟ್ಟು ವೀಕ್ಷಕರೇ, ರಾತ್ರಿ ನೀವು ಮಲಗ್ತಿರಲ್ಲ, ದಿಂಬು ಕೆಳಗಡೆ ಇಡಬೇಕು. ಆ ದಿಂಬು ಕೆಳಗಡೆ ಇಡುವ ಮುಂಚೆ ಒಂದು ಮಂತ್ರವನ್ನು ವೀಕ್ಷಕರೇ ಕಣ್ಣು ಮುಚ್ಚಿ ಜಪನೆ ಮಾಡಬೇಕು. ಆ ಮಂತ್ರ ಏನಂದರೆ, ಓಂ ಕಾಮದೇವಾಯ ವಶಂ ವಶಂ ಸ್ವಾಹ. ಈ ಮಂತ್ರವನ್ನು ವೀಕ್ಷಕರೇ ನೂರ ಎಂಟು ಬಾರಿ ಜಪನೆ ಮಾಡಿ ಆ ಒಂದು ಕಪ್ಪು ಗಂಟನ್ನು ನಿಮ್ಮ ದಿಂಬು ಕೆಳಗಡೆ ಇಟ್ಕೊಳ್ಳಿ. ಅದಾದ ನಂತರ ವೀಕ್ಷಕರೇ, ನಿಮ್ಮ ಹುಡುಗಿ ಮನೆ ಇರುವಂಥ ಯಾವುದಾದ್ರೂ ಮರಕ್ಕೆ ನೇರವಾಗಿ ಕಟ್ಟಬೇಕು. ನಿಮ್ಮ ಹುಡುಗಿ ಮನೆಗೆ ಅಥವಾ ಅವರು ಇರುವಂಥ ದಿಕ್ಕಿಗೆ ನೇರವಾಗಿ ಕಟ್ಟಿ ವೀಕ್ಷಕರೇ, ಕಟ್ಟು ನೋಡಿ, ಕೆಲವೇ ನಿಮಿಷಗಳಲ್ಲಿ, ನಾನು ಹೇಳೋದು ಬೇಡ, ಕ್ಷಣಾರ್ಧದಲ್ಲಿ ಅವರು ವಶೀಕರಣ ಆಗ್ತಾರೆ. ನೀವು ಹೇಳಿದ ನೀವು ಎಲ್ಲಿ ಇರ್ತೀರೋ ಅವರಾಗಿ ನಿಮ್ಮ ಹತ್ರ ಬರ್ತಾರೆ. ಇದ್ರದ್ದು ಗ್ಯಾರಂಟಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ.